ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯಿಂದ ಐಶ್ವರ್ಯ ಹೆಚ್ಚುವುದು. ಆರಾಧನೆ ಮಹತ್ವ, ಪೌರಾಣಿಕತೆ ಮತ್ತು ಪೂಜಾ ವಿಧಾನ. ಮಹಾಲಕ್ಷ್ಮಿಯ ಮೂಲ ಮಂತ್ರ. ಮಹಾಲಕ್ಷ್ಮಿಯ ಮಂತ್ರ ಬೀಜ ಮಂತ್ರ. ಇದು ಲಕ್ಷ್ಮೀದೇವಿಯ ಅತ್ಯಂತ ಶಕ್ತಿಶಾಲಿ ಮತ್ತು ಸರಳವಾದ ಮಂತ್ರವಾಗಿದೆ. ಓಂ ಶ್ರೀಂ ಓಂ ಶ್ರೀಂ. ಈ ಮಂತ್ರವು ಸಂಪತ್ತು, ಆಕರ್ಷಣೆ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಶ್ರೀಂ ಎಂಬುದು ಲಕ್ಷ್ಮೀದೇವಿಯ ಬೀಜಾಕ್ಷರ ಮಂತ್ರವಾಗಿದೆ. ಆಷಾಢ ಮಾಸದಲ್ಲಿ ಬರುವ ಶುಕ್ರವಾರಗಳು ಹಿಂದೂ ಧರ್ಮದಲ್ಲಿ ಬಹಳ ವಿಶೇಷ ಮಹತ್ವವನ್ನು ಹೊಂದಿದೆ. ವಿಶೇಷವಾಗಿ ಲಕ್ಷ್ಮೀದೇವಿಯ ಆರಾಧನೆಗೆ ಈ ದಿನಗಳು ಅತ್ಯಂತ ಶುಭಕರ ಎಂದು ಪರಿಗಣಿಸಲಾಗುತ್ತದೆ. ಸಾಮಾನ್ಯವಾಗಿ ಆಷಾಢದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲವಾದರೂ ಲಕ್ಷ್ಮೀ ಪೂಜೆಗೆ ಈ ತಿಂಗಳು ಅತ್ಯಂತ ಶ್ರೇಷ್ಠ. ಇದನ್ನು ಆಷಾಢ ಶುಕ್ರವಾರ ಅಥವಾ ಕೆಲವು ಕಡೆ ಅಡಿ ಶುಕ್ರವಾರ ಎಂದು ಕರೆಯುತ್ತಾರೆ. ಆಷಾಢ ಶುಕ್ರವಾರದ ಮಹತ್ವ. ಆಷಾಢ ಮಾಸವು ಚಾತುರ್ಮಾಸದ ಆರಂಭವನ್ನು ಸೂಚಿಸುತ್ತದೆ. ಈ ಸಮಯದಲ್ಲಿ ವಿಷ್ಣುವು ಯೋಗನಿದ್ರೆಗೆ ತೆರಳುತ್ತಾನೆ ಎಂಬ ನಂಬಿಕೆ ಇದೆ. ಈ ಅವಧಿಯಲ್ಲಿ ಶುಭ ಸಮಾರಂಭಗಳನ್ನು, ಮದುವೆ, ಗೃಹ ಪ್ರವೇಶ ಇತ್ಯಾದಿ ಮಾಡಲಾಗುವುದಿಲ್ಲ. ಆದರೆ ಈ ಮಾಸದಲ್ಲಿ ಮಾಡುವ ಪೂಜೆ, ಪುನಸ್ಕಾರಗಳು ಮತ್ತು ದಾನಗಳಿಗೆ ಅಪಾರವಾದ ಫಲವಿದೆ. ಅದರಲ್ಲೂ ಆಷಾಢ ಶುಕ್ರವಾರಗಳಲ್ಲಿ ಲಕ್ಷ್ಮೀದೇವಿಯನ್ನು ಆರಾಧಿಸುವುದರಿಂದ ಸಂಪತ್ತು, ಸಮೃದ್ಧಿ, ಸೌಭಾಗ್ಯ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂದು ನಂಬಲಾಗಿದೆ. ದರಿದ್ರತೆ, ಸಾಲಬಾಧೆ ಮತ್ತು ಇತರೆ ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಮೈಸೂರು ಪ್ರಾಂತದಲ್ಲಿ ಚಾಮುಂಡೇಶ್ವರಿ ದೇವಿಗೆ ಆಷಾಢ ಶುಕ್ರವಾರದಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಆಷಾಢದ ಎರಡನೇ ಶುಕ್ರವಾರದಂದು ಚಾಮುಂಡೇಶ್ವರಿಯ ದೇವಿಯ ವರ್ಧಂತಿ ಜನ್ಮೋತ್ಸವ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಸಹಸ್ರಾರು ಭಕ್ತರು ಬೆಟ್ಟಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಪಡೆಯುತ್ತಾರೆ. ಪೌರಾಣಿಕ ಕಥೆಯೊಂದಿದೆ, ಕೇಳಿ. ಲಕ್ಷ್ಮೀದೇವಿಯ ಕುರಿತು ಹಲವಾರು ಪೌರಾಣಿಕ ಕಥೆಗಳಿವೆ. ಆಷಾಢ ಶುಕ್ರವಾರದ ಆರಾಧನೆಯೊಂದಿಗೆ ನೇರವಾಗಿ ಸಂಬಂಧಿಸಿದ ನಿರ್ದಿಷ್ಟ ಕಥೆ ಇಲ್ಲದಿದ್ದರೂ, ಲಕ್ಷ್ಮೀದೇವಿಯ ಜನನ ಮತ್ತು ಮಹತ್ವವನ್ನು ವಿವರಿಸುವ ಕಥೆಗಳು ಈ ದಿನದ ಪೂಜೆಗೆ ಪ್ರೇರಣೆಯಾಗಿದೆ. ಕ್ಷೀರಸಾಗರ ಮಂಥನ. ಸಮುದ್ರ ಮಂಥನದಿಂದ ಹೊರಹೊಮ್ಮಿದ ರತ್ನಗಳಲ್ಲಿ ಲಕ್ಷ್ಮೀದೇವಿಯೂ ಒಬ್ಬಳು. ಅವಳು ಸಂಪತ್ತು, ಸಮೃದ್ಧಿ ಮತ್ತು ಸೌಭಾಗ್ಯದ ಅಧಿದೇವತೆ. ಅವಳು ವಿಷ್ಣುವಿನ ಪತ್ನಿಯಾಗಿದ್ದು, ಜಗತ್ತಿನ ಪೋಷಣೆಗೆ ಅವಶ್ಯಕವಾದ ಸಂಪತ್ತನ್ನು ನೀಡುತ್ತಾಳೆ. ಭೃಗು ಮಹರ್ಷಿಯ ಪುತ್ರಿ ಲಕ್ಷ್ಮಿ. ವಿಷ್ಣು ಪುರಾಣದ ಪ್ರಕಾರ ಭೃಗು ಮಹರ್ಷಿ ಮತ್ತು ಅವರ ಪತ್ನಿ ಖ್ಯಾತಿಯ ಹೆಣ್ಣು ಮಗುವನ್ನು ಪಡೆಯುವ ಆಸೆ ಹೊಂದಿದ್ದಳು. ಖ್ಯಾತಿಯು ತಪಸ್ಸು ಮಾಡಿದಾಗ ಜಗನ್ಮಾತೆಯು ಅವಳಿಗೆ ಲಕ್ಷ್ಮಿ ಎಂಬ ಸುಂದರ ಪುತ್ರಿಯನ್ನು ಕರುಣಿಸಿದಳು. ಲಕ್ಷ್ಮಿಯು ಚಿಕ್ಕಂದಿನಲ್ಲೇ ವಿಷ್ಣುವನ್ನು ಕುರಿತು ತಪಸ್ಸು ಮಾಡಿ ಆತನು ಆತನನ್ನು ಪತಿಯಾಗಿ ಪಡೆದಳು. ವಿಷ್ಣುವು ರಾಮಾವತಾರದಲ್ಲಿ ಸೀತೆಯಾಗಿ, ಕೃಷ್ಣಾವತಾರದಲ್ಲಿ ರುಕ್ಮಿಣಿಯಾಗಿ ಅವತರಿಸಿದಳು. ಈ ಕಥೆಗಳು ಲಕ್ಷ್ಮೀದೇವಿಯ ಮಹತ್ವ ಮತ್ತು ಸಂಪತ್ತಿನ ಅಧಿದೇವತೆ ಆಕೆಯ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ಆಷಾಢ ಶುಕ್ರವಾರದಂದು ಲಕ್ಷ್ಮಿಯನ್ನು ಪೂಜಿಸುವುದು ಆಕೆಯ ಆಶೀರ್ವಾದವನ್ನು ಪಡೆಯುವ ಮಾರ್ಗವೆಂದು ನಂಬಲಾಗಿದೆ. ಪೂಜಾ ವಿಧಾನ. ಆಷಾಢ ಶುಕ್ರವಾರದಂದು ಲಕ್ಷ್ಮೀದೇವಿ ಸರಳವಾಗಿ ಆದರೆ ಭಕ್ತಿಯಿಂದ ಪೂಜಿಸಬಹುದು. ಶುಚಿತ್ವ. ಪೂಜೆ ಮಾಡುವವರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ಪೂಜಾ ಸ್ಥಳವನ್ನು ಶುದ್ಧಗೊಳಿಸಬೇಕು. ಪ್ರತಿಷ್ಠಾಪನೆ. ಲಕ್ಷ್ಮೀದೇವಿಯ ವಿಗ್ರಹ ಅಥವಾ ಭಾವಚಿತ್ರವನ್ನು ಪೂಜಾ ಮಂಟಪದಲ್ಲಿ ಸ್ಥಾಪಿಸಬೇಕು. ಕೆಲವು ಕಡೆ ಕಲಶ ಸ್ಥಾಪನೆ ಮಾಡಿ ಅಷ್ಟದಳ ಪದ್ಮದ ಮೇಲೆ ಶ್ರೀಚಕ್ರವನ್ನಿಟ್ಟು ಪೂಜಿಸಲಾಗುತ್ತದೆ. ಅಲಂಕಾರ. ದೇವಿಗೆ ಹೂಗಳಿಂದ, ವಿಶೇಷವಾಗಿ ಕೆಂಪು ಅಥವಾ ಬಿಳಿ ಕಮಲ, ಗುಲಾಬಿ ಅಲಂಕಾರ ಮಾಡಬೇಕು. ದೀಪಗಳನ್ನು ಹಚ್ಚಬೇಕು. ಮಂತ್ರ ಪಠಣ. ಲಕ್ಷ್ಮೀ ಸಹಸ್ರನಾಮ, ಅಷ್ಟೋತ್ತರ ಶತನಾಮಾವಳಿ ಅಥವಾ ಇತರೆ ಲಕ್ಷ್ಮೀ ಸ್ತೋತ್ರಗಳನ್ನು ಪಠಿಸಬೇಕು. ಲಕ್ಷ್ಮೀ ಮಂತ್ರಗಳಾದ ಓಂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ಮಹಾಲಕ್ಷ್ಮೀ ಏಂ ಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ ಅಥವಾ ಓಂ ಹೀಂ ಶ್ರೀಂ ಕ್ರೀಂ ಕ್ಲೀಂ ಶ್ರೀ ಲಕ್ಷ್ಮೀ ಮಮ ಗೃಹೇ ಧನ ಪೂರಯೇ ಧನ ಪೂರಯೇ ಚಿಂತಾಯೇಂ ದೂರಯೇ ದೂರಾಯೇ ಸ್ವಾಹಗಳನ್ನು ಜಪಿಸಬಹುದು. ನೈವೇದ್ಯ. ದೇವಿಗೆ ಹೆಸರುಬೇಳೆ, ಕೋಸಂಬರಿ, ಸಜ್ಜಿಗೆ ಅಥವಾ ಹಾಲು, ಮೊಸರು, ಸಿಹಿ ಪದಾರ್ಥಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಬಿಳಿ ಬಣ್ಣದ ಸಿಹಿ ಪದಾರ್ಥಗಳು ಲಕ್ಷ್ಮೀದೇವಿಗೆ ಪ್ರಿಯವಾಗಿವೆ ಎಂದು ನಂಬಲಾಗಿದೆ. ದೀಪಾರಾಧನೆ. ತುಪ್ಪದ ದೀಪವನ್ನು ಬೆಳಗಿಸಬೇಕು. ಆಷಾಢ ಶುಕ್ರವಾರದಂದು ಮನೆಯ ಮುಖ್ಯದ್ವಾರದಲ್ಲಿ, ಚಾವಣಿ ಮೇಲೆ ಮತ್ತು ತುಳಸಿ ಕಟ್ಟೆಯ ಬಳಿ ಹಿಟ್ಟಿನ ದೀಪಗಳನ್ನು ಹಚ್ಚುವುದು ವಿಶೇಷ ಶುಭ ಫಲಗಳನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಇದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಧನಾತ್ಮಕ ಶಕ್ತಿ ಮತ್ತು ಲಕ್ಷ್ಮಿಯ ಆಗಮನಕ್ಕೆ ದಾರಿ ಮಾಡಿಕೊಡುತ್ತದೆ. ತಾಂಬೂಲ ದಾನ. ಪೂಜೆಯ ನಂತರ ಮನೆಯ ಸಮೀಪದ ಸುಮಂಗಲಿಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮ ಮತ್ತು ತಾಂಬೂಲವನ್ನು, ಅಂದರೆ ವೀಳ್ಯದೆಲೆ, ಅಡಿಕೆ, ಹಣ್ಣು ನೀಡಿ ಸತ್ಕರಿಸುವುದು ಶ್ರೇಷ್ಠ. ಇದರಿಂದ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಉಪವಾಸ. ಕೆಲವು ಭಕ್ತರು ಈ ದಿನ ಉಪವಾಸವನ್ನು ಆಚರಿಸುತ್ತಾರೆ. ಉಪವಾಸವು ಆರ್ಥಿಕ ಸಮೃದ್ಧಿ, ಸಾಲದ ಸಮಸ್ಯೆಗಳ ನಿವಾರಣೆಗೆ ಮತ್ತು ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. ಆಚರಣೆಯಲ್ಲಿ ಗಮನಿಸಬೇಕಾದ ಅಂಶಗಳು. ಆಷಾಢ ಮಾಸದಲ್ಲಿ ದಾನ ಧರ್ಮಗಳಿಗೆ ಹೆಚ್ಚು ಪ್ರಾಶಸ್ತ್ಯ ನೀಡಲಾಗುತ್ತದೆ. ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡುವುದು ಉತ್ತಮ. ಸಾಮಾನ್ಯವಾಗಿ ಆಷಾಢದಲ್ಲಿ ಹೊಸದಾಗಿ ಮದುವೆಯಾದ ದಂಪತಿಗಳು ಜೊತೆಯಾಗಿರುವುದಿಲ್ಲ. ನವವಿವಾಹಿತೆ ತನ್ನ ತವರು ಮನೆಗೆ ಹೋಗಿ ಆಷಾಢ ಮುಗಿದ ಬಳಿಕ ಗಂಡನ ಮನೆಗೆ ಮರಳುವ ಆಚರಣೆ ಕೆಲವು ಕಡೆ ಇದೆ. ಶುಕ್ರವಾರದಂದು ಬಿಳಿ ಬಣ್ಣದ ವಸ್ತುಗಳನ್ನು ಲಕ್ಷ್ಮೀದೇವಿಗೆ ಅರ್ಪಿಸುವುದು ಹಾಗೂ ಹಾಲಿನಿಂದ ಮಾಡಿದ ಪದಾರ್ಥಗಳನ್ನು ಸೇವಿಸುವುದು ಮಂಗಳಕರ. ಆಷಾಢ ಶುಕ್ರವಾರದ ಆರಾಧನೆಯು ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುವುದಲ್ಲದೆ ಭಕ್ತಿ, ಸಕಾರಾತ್ಮಕತೆ ಮತ್ತು ಕೌಟುಂಬಿಕ ಸೌಹಾರ್ದತೆಯನ್ನು ಹೆಚ್ಚಿಸುತ್ತದೆ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.